ಯಾವಾಗಲೂ ಪೋಕುಳ ಬರ್ತದೆ. ಈ ಸಲ ನಾ ವಿಡಿಯೋ ಮಾಡ್ತೇನೆ ಅಂತಲೇ ಬರ್ತಾ ಇಲ್ಲ, ಗ್ಯಾರಂಟಿ.
ಫೈವ್ ಸ್ಟಾರ್ ಹೋಟೆಲ್ದಾಗ ಸೈಕಲ್.
ಹಿರೇಗೆ ಒಂಚೂರು ಓವರ್ ಆನಂದ ಅನ್ಸೋಜೊಂದು.
ಮತ್ತೆ ಏಪಲ್ ಲೈಕ್ ಬಂದಿದ್ದಾರೆ.
ಇಲ್ಲಿ ರೊಟ್ಟಿ ಸರಿ ಆಗ್ತಾ ಇಲ್ಲ. Hi friends, welcome back to my channel. ಇವತ್ತು ನಾವು ಪೋಕುಳ ರೊಟ್ಟಿ ಮಾಡ್ತಾ ಇದ್ದೇವೆ. ಅತ್ತೆ ಮಾಡ್ತಾ ಇದ್ದಾರೆ. ಅರಿಯೇ ತುಂಡು ಮೂರುವರೆ ಪಾವು ಅಕ್ಕಿ ಉಂಟು. ಇದನ್ನು ಚೆನ್ನಾಗಿ, ಬೆಳ್ತಿಗೆ ಅಕ್ಕಿ, ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು ಮೊದಲಿಗೆ.
ಅನ್ನ ಹಾಕಬೇಕು ಸ್ವಲ್ಪ.
ಇದಕ್ಕೆ ಸ್ವಲ್ಪ ಅನ್ನ ಹಾಕಬೇಕು. ಏತು ಬನ್ನಿ.
ಒಂದು ಮೂರುವರೆ ಪಾವಿಗೆ ಒಂದು
ಮೂರುವರೆ ಪಾವಿಗೆ ಮೂರು ಕೈಲು ಅನ್ನ ಹಾಕಬೇಕು ಅಂತ ಹೇಳಿದ್ರು ಅತ್ತೆ. ಮತ್ತು ಸ್ವಲ್ಪ ಉಪ್ಪು ಹಾಕಿ ನೈಸಾಗಿ ಗ್ರೈಂಡ್ ಮಾಡಿ. ಈಗ ಒಂದು ಬಾಣಲೆಗೆ ಸ್ವಲ್ಪ ತೆಂಗಿನೆಣ್ಣೆ ಹಾಕುವ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಎರಡು ಸ್ಪೂನಷ್ಟು.
ಎರಡು ಸ್ಪೂನು ಸಾಕು.
ಅದಕ್ಕೆ ನಾವೀಗ ಗ್ರೈಂಡ್ ಮಾಡಿದಂಥ ಇದು ಹಾಕುವ, ಎಂತ ಬಂದು ಹಿಟ್ಟು ಹಾಕುವ.
ಹಿಟ್ಟು ಉಂಟು.
ಇನ್ನೊಂದು ಸಲ ಗ್ರೈಂಡ್ ಮಾಡಲಿಕ್ಕೆ ಉಂಟು ಅಕ್ಕಿ. ಇದು ಎರಡನೇ ಸಲ ಗ್ರೈಂಡ್ ಮಾಡಿದ್ದು. ಟೋಟಲ್ ಮೂರುವರೆ ಪಾವು ಅಕ್ಕಿಗೆ ಮೂರು ಮೂರು ಸಣ್ಣ ಕೈಲಲ್ಲಿ ಮೂರು ಕೈಲು ಅನ್ನ ಹಾಕಿದ್ರೆ ಸಾಕು, ಅನ್ನ ಹಾಕಿದರೆ ಸಾಕು.
ಸಟ್ಟುಗ ಸಟ್ಟುಗ
ಸಟ್ಟುಗ
ಸಟ್ಟುಗ
ಸಟ್ಟುಗಲ್ಲ, ಮೂರು ಸೌಟು ಅನ್ನ ಹಾಕಿದರೆ ಸಾಕು. ಇದನ್ನೀಗ ಚಂದ ಇದು ಮಾಡಬೇಕೆಂತ ಮಾಜಿಸಬೇಕು. ಸ್ವಲ್ಪ ನೀರು ಹಾಕಿದ್ರು ಅತ್ತೆ, ಮಿಕ್ಸಿ ತೊಳೆದ ನೀರು ಚೂರು, ಒಂದು ಅರ್ಧ ಗ್ಲಾಸಷ್ಟು. ಇಲ್ಲಿ ಪೋಕುಳ ರೊಟ್ಟಿಗೆ ಒಂದು ಸಾರು ರೆಡಿ ಆಗ್ತಾ ಉಂಟು. ಕಾಲಿಫ್ಲವರ್ ಮತ್ತು ಬಟಾಣಿ. ತುಂಬ ಸೂಪರ್ ಆಗ್ತದೆ. ಇದಕ್ಕೊಂದು ಒಗ್ಗರಣೆ ಹಾಕ್ಲಿಕ್ಕುಂಟು. ಒಗ್ಗರಣೆ ಹಾಕಿದರೆ ಈ ಸಾರು ರೆಡಿ ಆಗ್ತದೆ. ಇದು ಬೆಳಗ್ಗಿನ ತಿಂಡಿಗೆ ನಾವು ಮಾಡ್ತಾ ಇರೋದು ಈಗ. ಚಂದ ಮಾಜಿಸಬೇಕು.
ಉಪ್ಪೆಲ್ಲ ನೋಡಿ ಕರೆಕ್ಟ್ ಹಾಕೊಳ್ಳಿ.
ಇದು ಸ್ವಲ್ಪ ಗಟ್ಟಿ ಆಗ್ತಾ ಬಂತು. ನಾವು ಉಂಡೆ ಮಾಡಲಿಕ್ಕೆ ಆಗುವಷ್ಟು ಗಟ್ಟಿ ಆಗಬೇಕು ಹಿಟ್ಟು. ಗಟ್ಟಿ ಹಾಕೊಂಡು ಬರ್ತದೆ.
ಅಕ್ಕ.
ಈ ಥರ ಗಟ್ಟಿ ಆಗಬೇಕು. ಇಷ್ಟು ಆದರೆ ಸಾಕು. ಇನ್ನು ತಣ್ಣಗಾಗುವಾಗ ಅಲ್ಲೇ ಇರಿ.
ತಣ್ಣಗಾದ ಮೇಲೆ ತಣ್ಣಗಾಗುವಾಗ ಗಟ್ಟಿ ಆಗ್ತದೆ. ಚಂದ ಮಾಡಿ ಕಲಿಸ್ಬೇಕು ಇದನ್ನು. ನಾದಬೇಕು, ಚಂದ ಮಾಡಿ ನಾದಬೇಕು. ಇನ್ನು ಸ್ವಲ್ಪ ತಣ್ಣಗಾದ ಮೇಲೆ, ತುಂಬ ತಣ್ಣಗಾಗಬಾರ್ದು, ಸ್ವಲ್ಪ ಬಿಸಿ ಬೇಕು. ಆಗ ಚಂದ ಮಾಡಿ ನಾದಬೇಕು ಅದನ್ನು. ಈಗಲೇ ಗಟ್ಟಿ ಆಗ್ತಾ ಬಂತು.
ಇದೀಗ ಗ್ಯಾಸ್ ಆಫ್ ಮಾಡಿದೆ.
ಇದು ಬಿಸಿ ಉಂಟಲ್ಲ, ಅದಕ್ಕೆ ಸೌಟಲ್ಲಿ ಸ್ವಲ್ಪ ನಾದುದು.
ಆಗಲೇ
ಮತ್ತು ಸ್ವಲ್ಪ ತಣ್ಣಗಾದ ಮೇಲೆ ಕೈಯಲ್ಲೇ ನಾದಬೇಕು ಚಂದ ಮಾಡಿ. ಬರಡು ಪತ್ತಾಯರ
ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ ಕೈಗೆ ಅಂಟಿದ್ರೆ.
ಎಣ್ಣೆ.
ಮತ್ತು ಇದನ್ನು ಚಪಾತಿ ಹಿಟ್ಟು ಹೇಗೆ ನಾವು ಕಲಿಸ್ತೇವೆ ಆ ಥರ ಚೆನ್ನಾಗಿ ಕಲಸಬೇಕು. ನಾವು ಇದು ತಗೊಂಡಿದ್ದೇವೆ, ಚಪಾತಿ ಒತ್ತುತ್ತೇವಲ್ಲ ಆ ಮಣೆ. ಅದಕ್ಕೆ ಸ್ವಲ್ಪ ಒಂದು ಪ್ಲಾಸ್ಟಿಕ್ ಇಟ್ಟು ಎಣ್ಣೆ ಹಚ್ಚಬೇಕು ಚೆನ್ನಾಗಿ. ಎಣ್ಣೆ ಹಚ್ಚಿ ಈ ಉಂಡೆಯನ್ನು ಇಡಬೇಕು. ಇದರ ಮೇಲೆ ಒಂದು ಪ್ಲಾಸ್ಟಿಕ್ ಇಟ್ಟು ಮುಚ್ಚಿ ಒತ್ತಿದರೆ ಆಯಿತು.
ರೊಟ್ಟಿ ರೆಡಿ ಆಗ್ತದೆ. ಈಗ ನಾವು ಇದು ಓಡು ಹಿಟ್ಟಿದ್ದು ಕಾವಲಿ ತಗೊಂಡಿದ್ದೇವೆ.
ಚೂರು ಎಣ್ಣೆ ಪಾಡುವೆ ಉಂತದೆ ಒಂದು ಅಂತೊಚ್ಚಿ
ಇದು ನಮ್ಮ ಚಿಕ್ಕ ಹೆಲ್ಪರ್. ನಮ್ಮಲ್ಲಿ ಒಂದು ಹೆಲ್ಪಿಗೆ ಜನವೇ ಜನ ಬಂದಿದ್ದಾರೆ ಇವತ್ತು. ಉಂಡೆ ಮಾಡಲಿಕ್ಕೆ ಒಬ್ಬ, ಒತ್ತಲಿಕ್ಕೆ ಒಬ್ಳು. ಇಲ್ಲಿ ರೊಟ್ಟಿ ಸರಿ ಆಗ್ತಾ ಇಲ್ಲ ನಮ್ಮದು.
ಇನ್ನು ಯಾವ ಕಾವಲಿಯಲ್ಲಿ ಸಹ ಮಾಡಬೇಕು.
ಈ ಮಕ್ಕಳು ಬಂದು ಮಧ್ಯ ಮಧ್ಯದಲ್ಲಿ ಕಿರಿಕಿರಿ ಮಾಡುದು.
ಪುಡ್ಲೆ
ನಾಳೆ ಎಕ್ಸಾಮ್ಸ್ ಉಂಟು.
ಅತ್ತೆಗೆ ಬೆಚ್ಚಾಗ್ತಾ ಉಂಟು.
ಮಕ್ಕಳು ಬಂದು ಉಪದ್ರ ಮಾಡಿದರೆ ಒಂದು ಸರಿಯಾಗುವುದಿಲ್ಲ.
ನಾವು ಉಪದ್ರ ಮಾಡಲಿಲ್ಲ.
ಹೌದು, ಸುಳ್ಳು ಹೇಳುದು, ಸುಳ್ಳು ಹೇಳುದು ಅಜ್ಜಿ.
ಇದು ಸಣ್ಣದುಂಟಲ್ಲ, ಸಣ್ಣದುಂಟಲ್ಲ, ಭಾರಿ
ಗಟ್ಟಿ ಆಗತ್ತೆ
ಈ
ಜೋರು ಉಂಟದು.
ಹಾ,
ಕಾವಲಿ ಇಟ್ಟಿದ್ದೇವೆ ಈಗ.
ಇದು ಸ್ವಲ್ಪ ಸರಿ ಬಂತು.
ಬರ್ ಇನ್ನು ಬರ್ತದೆ ಸರಿ.
ಅದು ಸುರು ಇದ್ದು ರೊಟ್ಟಿ ಒಂದು ಸರಿ ಬರುವುದಿಲ್ಲ ಯಾವಾಗಲೂ. ಇನ್ನು ಚಂದ ಪೋಕಳ ಬರ್ತದೆ.
ಒಂದು ದೆಪ್ಪುಲೆ ಮಗ, ಒಂದು ದೆಪ್ಪುಲೆ ಅವು ಇಪ್ಪದು.
ಒಂದು ಸರಿಯಾಗಲಿಲ್ಲ ಅಂತೇಳಿ ಮತ್ತೆ ಬೈಬೇಡಿ ನನಗೆ. ಅದು ಸುರು ಇದ್ದೊಂದು ಆ ಥರ ಆಗ್ತದೆ ನೋಡಿ. ಸುರು ಇದ್ದು ರೊಟ್ಟಿ ಇಲ್ಲಿ ಉಂಟು. ಸುರು ಇದೊಂದು ಚೂರು ಈ ಥರ ಎಲ್ಲ ಆಗ್ತದೆ. ಅದರ ಟೇಸ್ಟ್ ಚಂದ ಇರ್ತದೆ.
ಮತ್ತೆ ಮಾಡ್ತಾ ಮಾಡ್ತಾ ಚಂದ ಬರ್ತದೆ.
ಮಾಡ್ತಾ ಮಾಡ್ತಾ ಸರಿ ಆಗ್ತಾ ಹೋಗ್ತದೆ ಅದು.
ಅಷ್ಟಿದು ಹಾಗೆ
ಫಸ್ಟ್ ಇದು ಡೈಲಿ ಹಾಗೇನೆ, ರೊಟ್ಟಿ ಸಹ ಹಂಗೇನೆ. ಯಾರು ಸಹ ಅದನ್ನು ತಿನ್ನುವುದೇ ಇಲ್ಲ.
ಚಪಾತಿ ಚಪಾತಿ ಅಂತ ಆಗುದಿಲ್ಲ ಹಾಗೆ.
ಹಾ, ಚಪಾತಿ ಎಂತ ಆಗುದಿಲ್ಲ, ಅದು ಚಪಾತಿ ನಾರ್ಮಲ್ ಅಲ್ವಾ?
ಒಂದು ಇಂಚ ಮನ್ಪೊಡು
ಎಂತದೇ
ಮುಖ ಸ್ಮೂತ್ ಆಗ್ತದೆ.
ಅಲ್ಲ
ಹ್ಞೂ
ನಿಕುಲ್ ಲಕ್ಕದ ಪೋಲೆಗೆ ಎಂಕುಲ್ ಮಲ್ಪ ತುಕ ಲಕ್ಕಲೆ ನಿಕುಲು
ಆಹಾ, ಹೆಲ್ಪ್ ನಿಕ್ಲೆಗ್ ಜನ ಪೋಡು
ಬೊಡ್ಚಪ್ಪ. ನಿಕುಲ್ ಬಲ್ ಬತ್ತಂಡನೆ ಎಂಕಲ್ನ ಪೂರ ಹಾಳಾಪುನ್ ಮೂಲು.
ಹಾಳಾಪುಜಿ. ಹಾ,
ಈ ಥರ ಪ್ರೆಸ್ ಮಾಡಬೇಕು
ಚಂಡಿ ಬಟ್ಟೆಯಿಂದ
ಚಂಡಿ ಬಟ್ಟೆ ಎಲ್ಲ ನಾರ್ಮಲ್ ಬಟ್ಟೆಯಿಂದ. ಆಗ ನೋಡಿ ಪೋಕಳ ಬರ್ತದೆ ಚಂದ.
ಹತ್ರ ಪ್ರೆಸ್ ಮಾಡ್ಲಿಕ್ಕಿಲ್ಲ.
ನೋಡಿ, ಇದನ್ನ ಹೀಗೆ ಮಾಡಿ ಉಂಡೆ ಮಾಡಬೇಕು. ನೋಡಿ, ಹೀಗೆ ಮಾಡಿ, ಇನ್ನೊಮ್ಮೆ ಹೀಗೆ ಮಾಡಿ, ಹೀಗೆ ಮಾಡಿ, ಆಗ ಸ್ಮೂತ್ ಆಗ್ತದೆ. ಇವ್ರು ಹೇಳಿ
ಎಂದು ಹೇಳಿದ್ದು.
ಮತ್ತೆ ಹೀಗೆ ಉಂಡೆ ಮಾಡಿ ಹೀಗೆ ಹಾಕ್ಬೇಕು.
ಅದು ಚಪಾತಿ ತರ ಆಯ್ತು.
ಅಂದ್ರೆ ಹೊರತುಲಮ್ಮ.
ಅದೆಂತ?
ನನ್ನ ಮಗಳು ಒಂದೊಂದು ಮಾಡುವ ಅವಸ್ಥೆ ನೋಡಿ. ಹನಿ ಇರ್ಲಕ್ಕಲೆ ಹನಿ ಪೋಲೆ
ಹಾ ಹಾ, ಯಾರು ಚೂರು ಹೆಲ್ಪ್ ಮಾಡ್ಕೊಡ.
ಉಪ್ಪದ್ರವು ಸರಿಯಾತು ಜೀರ್ಣ.
ಮಾಪುಡು ಮಾ.
ಅವು ಉಂಡೆ ದೀನಗ ಇನ್ನು ಸರಿ ಮಧ್ಯಾಗ ದಿವೋಡು.
ಅವ ಹಾಕೊಳ್ದಿದ್ರೆ.
ಈ ಲಕ್ಕಲೆ
ಈ ಲಕ್ಕಲೆಗೆ ಅವರ
ಹ್ಮ್ ಹ್ಮ್.
ತುಂಬ ಪ್ರೆಸ್ ಮಾಡಬಾರ್ದು, ಸ್ವಲ್ಪ
ಸ್ವಲ್ಪ
ಸ್ವಲ್ಪ ಲೈಟ್ ಆಗಿ.
ಪ್ರೆಸ್, ಲೈಟ್ ಪ್ರೆಸ್ ಮಾಡಿದರೆ ಸಾಕು. ಈ ನಾವು ಇದರ ಹಾಗೆ ಚಪಾತಿ ಹಾಗೆ ಪ್ರೆಸ್ ಮಾಡಬಾರ್ದು,
ಚಪಾತಿ ಪ್ರೆಸ್.
ಅದು ತುಂಬ ತೆಳುಪಾದ್ರೆ ಇದು ಬರುವುದಿಲ್ಲ ಎಂತ ಪೊಕ್ಕ.
ಪೊಕ್ಲ.
ಹ್ಞೂ.
ತುಂಬ ತೆಳ್ಳಗೆ ಸಾಗಬಾರ್ದು. ತುಂಬ ಪ್ರೆಸ್ ಮಾಡಬೇಡಿ, ಚಪಾತಿಗೆ ಪ್ರೆಸ್ ಮಾಡಿದ ಹಾಗೆ ನಿಧಾನಕ್ಕೆ ಪ್ರೆಸ್ ಮಾಡಿದರೆ ಸಾಕು.
ಚಪಾತಿಗೆ ಪ್ರೆಸ್ ಮಾಡುದಲ್ಲ.
ಪ್ರೆಸ್ ಆಗ್ತದೆ, ಅದು ಸಾಫ್ಟ್ ಇರ್ತದಲ್ಲ ಹಿಟ್ಟು.
ಹೌದು. ಅಯ್ಯೋ, ಅದು ಒಮ್ಮೆ
ನೀನು ಸುಮ್ಮನೆ ಕುತ್ಕೋ.
ನಾನು ಎಂತ ನೀವು ಆಗ್ಲಿಲ್ಲ. ನನ್ನ ಅಣ್ಣಂದು ಮತ್ತೆ ನನ್ನದು.
ಇದು ಕಾವೇರಿಯಲ್ಲಿ ಎಷ್ಟು ಬರುವುದಿಲ್ಲ ಚಂದ
ನಂದು ಬ್ರಷ್ ಆಗಿದೆ.
ಯಾವುದ್ರಲ್ಲಿ
ಅದರಲ್ಲಿ ಅಲ್ಲ, ಕರ್ಚಿ ಹೋಗ್ತದಲ್ಲ
ಯಾವುದ್ರಲ್ಲಿ? ಯಾ, ಹೌದು.
ಅದರಲ್ಲಿ.
ಯಾವ್ದು?
ಇವತ್ತು ನಾವು ವಿಡಿಯೋ ಮಾಡ್ತಾ ಇದ್ದೇವೆ ಅಂತ ಕಾಣ್ತದೆ, ನಮ್ಮ ರೊಟ್ಟಿಯೇ ಚಂದ ಆಗ್ತಾ ಇಲ್ಲ, ಯಾಕೆ ಗೊತ್ತಿಲ್ಲ.
ಅದರಲ್ಲಿ ಚಂದ ಬರ್ತದೆ ರೊಟ್ಟಿ.
ಇದು ಅವತ್ತೊಮ್ಮೆ ವಿಡಿಯೋ ಬಂದಿತ್ತು, ಎಂತ ತೆಂಗಿನಕಾಯಿ ಕಟ್ ಮಾಡೋದು.
ಎಷ್ಟು ಚಂದ ಬಂದಿದೆ.
ನಮ್ಮದು ಸಹ ಅವಸ್ಥೆ ಹಾಗೆ ಆದಾಗೆ ಉಂಟು ಇವತ್ತು. ಎಂತ ಕತೆ ಗೊತ್ತಿಲ್ಲ, ನೋಡಬೇಕು ಯಾವ ರೊಟ್ಟಿ ಸರಿ ಆಗ್ತದೆ ಅಂತೇಳಿ ನಾನು ತೋರಿಸ್ತೇನೆ ನಿಮಗೆ. ಸುಮ್ಮನೆ ಚಂದ ಆಗ್ತದೆ ಅಂತೇಳಿ ನಾವು ರಿವ್ಯೂ ಕೊಡುವುದಿಲ್ಲ ನಿಮಗೆ.
ಅದು ಚಂದ ಆಗ್ಲಿಲ್ಲ ಅಂದ್ರೆ ಡಿಲೀಟ್ ಮಾಡು.
ಹೌದು, ಮತ್ತೆ ಎಂತ ಮಾಡುದು? ಎಂತ ಮಾಡ್ಲಿಕ್ಕೆ ಸಹ ಆಗುದಿಲ್ಲ. ಅದನ್ನು ಡಿಲೀಟ್ ಮಾಡುದು, ಮತ್ತೆ ಅದನ್ನು ನಾವು ಮಾಡಿದ್ದಾನೆ ಬಿಸಾಕುದು.
ಬಿಸಾಕುವಷ್ಟೇನು ಇದಾಗಿರುವುದಿಲ್ಲ, ತಿನ್ನಲಿಕ್ಕೆ ಚಂದ ಆಗ್ತದೆ. ಆದರೆ ಹೆಸರು ನಾವು ಹೇಳ್ತೇವಲ್ಲ ಪೋಕುಳ ರೊಟ್ಟಿ ಅಂತ, ಆಗ ಅದು ಪೋಕುಳ ಬಂದ್ರೇ
ಚಂದ, ಹೌದು.
ನಮಗೆ ಒಂದು ಖುಷಿಯಾಗುದು.
ಯಬ್ಬೋ, ಇದು ಒಂದು ಎಂತ ದಪ್ಪ ಮಾರ್ರೆ, ಪೂರಿ ಬಾಜಿ ತರ ಆಯ್ತು.
ಅಮ್ಮು ಬೊಚ್ಚಿ ಕಂದ. ಇದೊಂದು ಸರಿ ಆಯಿತು, ಆದರೆ ಅದು ಇದಾಗ್ತದೆ.
ಕರಂಚಿ ಹೋಗಿದೆ.
ಕರಂಚಲಿಕ್ಕೆ ಸ್ವಲ್ಪ ಸೂಮೆಲ್ಲ ಇಡಿ ನೀವು,
ದೀಪಿಯಲ್ಲಿ ಮಲ್ಲ ದೀಪ.
ಸೂಮೆಲ್ಲ ಇಟ್ಟರೆ ಕರಂಚಲಿಕ್ಕಿಲ್ಲ.
ಹೌದಜ್ಜಿ, ಸ್ವಲ್ಪ ಕನ್ನಡದಲ್ಲಿ ಮಾತಾಡಿ.
ಅಜ್ಜಿ ಅಲ್ಲ, ದೊಡ್ಡ.
ನೋಡಿ.
ಒಂದು ದೆಪ್ಪಲೆ ಮಾಮಿ.
ನೀರು ಬೇತುಂಡು.
ಬಾವೆ ಪಡ್ತದೆ ಸರಿ ತಿಟ್ಟುವೆ. ಮತ್ತೆ ಅದನ್ನು ಅದರ ಅಷ್ಟಕ್ಕೆ ಬಿಟ್ಟು ಬಿಡಿ ಸ್ವಲ್ಪ ಹೊತ್ತು, ಮತ್ತೆ ಅದನ್ನು ತೆಗೆದು ಹಾಕಿ.
ಅಜ್ಜಿ ಹೇಳ್ತಾ ಇದ್ದಾಳೆ, ಎಲ್ಲ ಕೇಳಿ.
ನಾನು ಅಜ್ಜಿ ಅಲ್ಲ ಆಯ್ತಾ, ನಾನು ಮಗು. ಇದನ್ನು ಹಾಕಿ ಮತ್ತೆ ಅದನ್ನು ಹಿಂಗೆ ಹಾಕಿ. ಅವಾಗ
ಯಾವಾಗಲೂ ಪೋಕುಳ ಬರ್ತದೆ. ಈ ಸಲ ನಾ ವಿಡಿಯೋ ಮಾಡ್ತೇನೆ ಅಂತಲೇ ಬರ್ತಾ ಇಲ್ಲ, ಗ್ಯಾರಂಟಿ.
ಹೌದು.
ಇಲ್ಲದೆ ನಾವು ಆಲ್ಮೋಸ್ಟ್ ಕೋಳಿ ಸಾರೆಲ್ಲ ಇರುವಾಗ ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಕೋಳಿ ಸಾರು ಚಂದ ಆಗ್ತದೆ.
ಮತ್ತೆ ಈ ಮಕ್ಕಳೇನಾದ್ರೂ ಹೇಳ್ತಾ ಇರ್ತಾರಲ್ಲ, ಅದಕ್ಕೆ ಏನು ಹೇಳಬಾರ್ದು ಮಾಡುವಾಗ.
ಅದು ಎಂತ ಸಕ್ಕರೆ ಹೆಂಚುದೆ ರೊಟ್ಟಿ, ನಾವು ತಿನ್ನುದಿಲ್ಲ ಆ ರೊಟ್ಟಿ. ತಗೊಳ್ಳಿ ಎಣ್ಣೆ ಪಸೆ.
ಹೇಗಾಗ್ತದೆ ನೋಡು.
ಇಲ್ಲಾಂದ್ರೆ ಅದನ್ನು ತೆಗೀರಿ.
ಓ ಮಾಮಿ, ಸೂ ಒಂಚೂರು ಮೆಲ್ಲದಿಲ್ಲ ಇರು, ಎಡ್ಡೆ ಬಗ ಬಗ ಬೊತ್ತೊಂದುಂಡು.
ಹಾಂ, ಇಜ್ಜಿ ಅಂಚ ಪೊತ್ತು ಅಂಚ ಪೊತ್ತುಡ ಒಂದಕ್ಕೆ ಆಪುಂಡು ಸೊಸು.
ಇದು ಇಂದೇನು ಚೂರು ಗಮನಿಸ ಒನ್ಲೆ ಮೆರೇನು ಇಂದು ಬರ್ಪುಂಡ ತುಕ್ಕೈನಿ. ಅಮ್ಮ
ಇದೊಂದು ಸ್ವಲ್ಪ ಸರಿ ಆಯಿತು.
ಅಪ್ಪ ಈರ್ಲ ದಾಲ ಬಂದ್ರೆ ಎಲ್ಲ
ಅಂಚ ತೊಮ್ಮ ಉಮ್ಮ ಅಂತ ಅಂಚ ಪೂರ ಸರಿ ಆಯಿತು ಪೂರ ಪಣ್ಣೊಳ್ಳಿ.
ಆಶ್ಚರ್ಯ ಮನ್ಪೆರೆ ಬಲ್ಯ.
ಹಾಂ,
ಹ್ಮ್ ಓಕೆ.
ಹಾಕಿರಿ ನನಗೆ ಆಗುದಿಲ್ಲ.
ಒಂಚೂರು ಎಣ್ಣೆ ಮಾಡಿ ಒಂಚೂರು
ನಾನು
ಅಂಚ ಪನೊಚ್ಚಿ
ದಾಲ ಪನೀರ್ಲ ಹೋಡಿ ಏನು
ಅಂದ್ ಹೇಳಿದ್ರೆ ಅದು ಕೇಳುವುದಿಲ್ಲ ಮತ್ತೆ.
ಹೌದು.
ಇದು ಸ್ವಲ್ಪ ಸರಿಯಾಗಿ ಬಂತು. ಒಂದು ಸರಿಯಾಗಲಿಲ್ಲ ಅಂತೇಳಿ ನಾವು ನಿಲ್ಲಿಸಬಾರ್ದು, ಮಾಡ್ತಾ ಇದ್ದಾಗೆ ಸರಿ ಆಗ್ತದೆ.
ಅಮ್ಮ ಇತ್ತನೆ ತಿನ್ಕನ ಒಂದು ಅನ್ಬೋದು ಕುಡಿದಕ್ಕೆ ಬರ್ತಾರೆ.
ಹಾಂ, ಪೋಲೆ
ಅವು ಒಂಜಿ ಮಲ್ಲ ಎಂಕ್ಲೆಗ್ ಹೆಲ್ಪು, ಇರ ಮಲ್ಲ ಹೆಲ್ಪ್.
ಪೋಲೆ ಪೋಲೆ.
ಪೋಲೆ ಕೂಲ್ ದೆಕ್ಕದ ಬಲೆ ಬ್ರಷಿಂಗ್ ಬ್ರಷ್ ಮಾಡಿ ಬನ್ನಿ ಹೋಗಿ ನೀವು.
ಒಂಜಿ ಮಾಡ್ಕೊಂಡು ಬನ್ನಿ. ನಾನೊಂದು ಮಾಡ್ಕೊಳ್ತಾನೆ ಆಯ್ತಾ?
ಬೇಡ ಹೋಗಿ ನೀವು, ನಿಮ್ಮದು ಉಪಕಾರ ಸಾಕು ನಮಗೆ.
ಮತ್ತೆ ನಾನು ಮತ್ತೆ ಇನ್ನೂ ಹೋಗ್ತಾನೆ ತಗೊಳ್ಳಿ. ಓಕೆ, ಬಾಯ್ ಬಾಯ್ ಬಾಯ್. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ ಆಯಿತು, ನೀನು ಹೋಗಿ, ನೀನು ಹೋಗೊಮ್ಮೆ. ಕೂತು ಕೂತು ಕಾಲು ನೋವಾಯಿತು ನನಗೆ, ಕಾಲಿರುವೆ ಬಂತು. ಯಾವ ರೊಟ್ಟಿ ಪೋಕಳ ಬರ್ತದಂತ ಹೇಳಲಿಕ್ಕೆ ಆಗುದಿಲ್ಲ, ಅದಕ್ಕೆ ನಾನು ವಿಡಿಯೋ ಆನ್ ಮಾಡಿಯೇ ನಿಂತದ್ದು.
ಇದು ಬಂತು ನೋಡಿ.
ಈ ಥರ ಬರಬೇಕು ಅಂದರೆ ಟೇಸ್ಟಿ ಆಗ್ತದೆ. ಅದು ಟೇಸ್ಟ್ ಚೆನ್ನಾಗೇ ಇರ್ತದೆ, ಆದರೆ ಪೋಕಳ ಬಂದರೆ ಇನ್ನೂ ಖುಷಿ ಆಗ್ತದೆ ಅಂತೇಳಿ ಅಷ್ಟೇ.
ಒಮ್ಮೆ ಎಣ್ಣೆ ಹಾಕಿ ನೋಡುದು. ಹೌದು, ಸರಿ ಬಂದರೆ ಎಕ್ಸ್ಪೆರಿಮೆಂಟ್
ಎಕ್ಸ್ಪೆರಿಮೆಂಟ್.
ಅಲ್ಲೇ.
ಅಲ್ಲಿ ಅಂಚ.
ಹ್ಞೂ ಹೌದಪ್ಪಿ ಆಪೆದ ಮಮ್ಮಿ ಆಪೆದ ದೆಪ್ಪುಲಲ್ಲೇ.
ಹ್ಞೂ, ದೆಪ್ಪ ದೆಪ್ಪ. ಹಾಂ, ಗೊತ್ತಲ್ಲ.
ಸೆಕೆಂಡ್ ಸ್ಟ್ಯಾಂಡರ್ಡ್ ತಪ್ಪಲಿಗೆ ಮಾತ್ರ.
ಹ್ಞೂ,
ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲ, ಸೆಕೆಂಡ್ ಸ್ಟ್ಯಾಂಡರ್ಡ್. ತುಕ ತೂಕ
ಒಕ್ಕಡೆಪ್ಪದೆ.
ಅದು ಬರ್ತಾ ಉಂಟು,
ಕೆಲವು ನಾವು ಮುಟ್ಟಬೇಕು ಅಂತ ಹೇಳಿಲ್ಲ, ಅದೇ ಬರ್ತದೆ ಒಮ್ಮೊಮ್ಮೆ. ಒಮ್ಮೊಮ್ಮೆ ಹೀಗೆ
ಒತ್ತಬೇಕಾಗ್ತದೆ.
ಸ್ವಲ್ಪ ಪ್ರೆಸ್ ಮಾಡಬೇಕಾಗ್ತದೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಆಗ್ತದೆ, ಒಮ್ಮೆ ಟ್ರೈ ಮಾಡಿ ಎಲ್ಲರೂ ಮನೆಯಲ್ಲಿ.
ಕೋಳಿ ಸಾರಿಗಂತೂ ಹೇಳಿ ಮಾಡಿಸಿದ ಹಾಗೆ.
ಹ್ಞೂ ಅದು ನನ್ನ ಅತ್ತೆ ಹೇಳ್ತಾ ಇದ್ದಾರೆ ಒಂದೊಂದು ಡೈಲಾಗ್ಸ್.
ಹಾ.
ಎಲ್ಲರೂ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ಟೇಸ್ಟ್ ಮಾತ್ರ ಎಲ್ಲ ಚೆನ್ನಾಗಿರ್ತದೆ. ಟ್ರೈ ಮಾಡಿ ನೋಡಿ ಎಲ್ಲರೂ ಮನೆಯಲ್ಲಿ ಒಮ್ಮೆ. ಕೋಳಿ ಸಾರಿಗೆ ಸೂಪರ್ ಆಗ್ತದೆ ಇದು. ಕೋಳಿ ಸಾರು ಜೊತೆ ತಿಂತಾ ಇದ್ದರೆ ಎಷ್ಟು ಬೇಕಿದ್ರೂ ತಿನ್ಬೋದು ಖಾಲಿಯಾಗುವವರೆಗೆ. ಒಂದ್ಸಲ ಟ್ರೈ ಮಾಡಿ ಮನೆಯಲ್ಲಿ ನೀವು. ಫಸ್ಟಿದ್ದು ಎರಡು ಮೂರು ಅಷ್ಟು ಚೆನ್ನಾಗಿ ಬರುವುದಿಲ್ಲ, ಮತ್ತೆ ಚೆಂದ ಆಗ್ತದೆ ನೋಡಿ.
ನೀವು ಸ್ವಲ್ಪ ಎಣ್ಣೆ ಹಾಕ್ಬೇಕು ಅದಕ್ಕೆ.
ಇದು ಇದ ಹೇಳದಿದ್ರೆ ಸ್ವಲ್ಪ ಎಣ್ಣೆ ಹಾಕಿ ಕಾವೇರಿಗೆ. ಎಣ್ಣೆ ಹಾಕಿ ಮಾಡಿದರೆ ಸ್ವಲ್ಪ ಹೇಳ್ತದೆ
ಸರಿ ಬರ್ತದೆ.
ಸ್ವಲ್ಪ.
ಅಮ್ಮ ಅಮ್ಮ
ಹ್ಞೂ ಎಂಚುಂಡಮ್ಮ?
ಸೂಪರ್.
ಸೂಪರ್ ಆತನೆ. ತಿನ್ನೆ ದುಃಖ
ನಾನು ರೊಟ್ಟಿ ರಡ್ಡು ರೊಟ್ಟಿ ತೆತ್ತೊಂಡೆ.
ತಿನ್ನೆ ತಿನ್ನೆ. ನಿನ್ನೆ ಸಂತೆಗೆ ಹೋಗಿದ್ದೆ, ಹಾಗೆ ತರಕಾರಿ ಎಲ್ಲ ತಕೊಂಡು ಬಂದಿದ್ದೇನೆ ನೋಡಿ.
ಬೇಗ ಬೇಗ ಆಗಲಿ ಅಂತ ಎರಡು ಕಾವಿಲಿಯಲ್ಲಿ ಮಾಡ್ತಾ ಇದ್ದೇವೆ.
ಹೌದು, ಗಂಟೆ ಒಂಬತ್ತು ಕಳೀತಾ ಅಂತ ಏತಣ್ಣ ಮಗ ಗಂಟೆ ಏತಣ್ಣ ಶಾನು. ಇವತ್ತು ಸ್ಕೂಲಿಗೆ ರಜೆ ಇದ್ದ ಕಾರಣ ಸ್ವಲ್ಪ ಪುರ್ಸೋತಲ್ಲಿ ಮಾಡ್ತಾ ಇದ್ದೇವೆ ತಿಂಡಿ.
ಗಂಟೆ ಒಂಬತ್ತು ಇಪ್ಪತ್ತೈದು ಅಂತ.
ಒಂಬತ್ತು ಇಪ್ಪತ್ತೈದು ಆಯ್ತಂತೆ ಗಂಟೆ.
ಇಲ್ಲಾಂದರೆ ಎಂಟೂವರೆ ಗಂಟೆ ಆಗುವಾಗ ಎಲ್ಲ ತಿಂಡಿ ಆಗ್ತದೆ.
ಅಮ್ಮ ಅಮ್ಮ ಅಮ್ಮ
ಸ್ಕೂಲ್ ಇದ್ದ ದಿವಸ ನಾವು ಇಷ್ಟು ಇದ್ರಿದ್ದು ಕೆಲಸ ಇದು ತಿಂಡಿ ಮಾಡಲಿಕ್ಕೆ ಹೋಗುದಿಲ್ಲ, ಯಾಕಂದರೆ ಹರಿಬರಿ ಆಗ್ತದೆ.
ಅಮ್ಮ
ಇವತ್ತು ರಜೆ ಕೊಟ್ಟಿದ್ದಾರೆ ಮಳೆಗೆ ಸ್ಕೂಲಿಂದ. ನಾಳೆಯಿಂದ ಎಕ್ಸಾಮ್ ಸ್ಟಾರ್ಟ್ ಮಕ್ಕಳಿಗೆ,
ನಾಳೆಯಿಂದ
ಎಫ್ ಎ ಟು.
ಅಮ್ಮ.
ಮಗ ತಿಂತ ಇದ್ದಾನೆ. ಎಂಚುಂಡು ಮಗ ಟೇಸ್ಟ್?
ಸೂಪರ್.
ತಿಂದುದುಲೆ ಬನ್ನಿ ತಿಂದಾರಾ?
ಹ್ಮ್.
ಒಂಜಿ ರೊಟ್ಟಿ ಮುಗಿಂಡ
ಕೋರಿ ಸಾರು ಮಾತ್ರ ಸೂಪರ್.
ಉಂಡೆ ಈ ಸಾರಿಗೆ ಎಡ್ಡೆ ಅಬಜೆ ಮಲ್ಲೆ ಜತೆ ತಿನ್ನೋಲಿ. ಮತ್ತು ಈ ಮಕ್ಕಳೆಲ್ಲ ಎಡೆಯಲ್ಲಿ ಬಂದರೆ ಸರಿ ಆಗುದಿಲ್ಲ ಯಾವ ಕೆಲಸ ಸಹ. ನಾನು ಮಾಡ್ತೇನೆ ನಾನು ಮಾಡ್ತೇನೆ ಅಂತೇಳಿ.
ಮೂಜಿನದವ ಎಲ್ಲ ಮೂಜಿನದ. ಹಾ, ಎಲ್ಲ ಒಂದು ರಣ್ಣದ ಕೊರಂಜಿದ ತೊಂದರೆ ಮೂಜಿನದ.
I love you too, thank you. ಹಾಂ, ನೆಕ್ಕಿಂಚ ಸಾರು ಪೂರ ಯಾರ ಬಲ್ಲಿ.
ಇತ್ತೆ ಟೇಸ್ಟ್ ದುಡ್ಡು ಬನ್ನಿ ಎಂಚಾತನ.
ನಿಂಗೆ ಚೂರು ಅರತ್ತನೆ ಊರು ಟೇಸ್ಟ್ ಸೂಪರ್.
ತಿಂದ ಒಂದು ಇಂಚ ಸೂಪರ್ ಪನ್ಪು ನೀರು.
ಅವು ತೂನಾಗ ಗೊತ್ತಾಗ. ಹ್ಞೂ.
ಸೂಪರಾ?
ಸೂಪರ್. ಫೈವ್ ಸ್ಟಾರ್ ಹೋಟೆಲ್ದಾಗ ಸೈತೇನೆ.
ಈರೆಗೆ ಒಂಚೂರು ಓವರ್ ಆಂಡ್ ಅನ್ಸುಜೊಂದು.
ಮತ್ತೆ ಏಪಲ್ ಲೈಕ್ ಬಂದಿದ್ದಾರೆ ನೋಡಿ, ಇವರು ತರಕಾರಿ ಮಾಡಿದ್ದಾರೆ. ನಾವು ನಾನ್ ವೆಜ್ ಜಾಸ್ತಿ ತಿನ್ನಬಾರ್ದು. ಇದರಲ್ಲಿ ನಾನ್ ವೆಜ್ ಇದ್ದರೂ ಇರ್ಬೋದು, ಹೇಳಿ.
ಪುರಿ.
ಸರಿ, ತೊಳೆದಿದೆಯಲ್ಲ ಇವರೇ?
ಹ್ಞೂ, ತೊಳೆದಿದ್ದೇನೆ.
ಅದು ನಾ ಹೇಳಿದ್ದು ಎಕ್ಸಾಮ್
ನೀರು ಹಾಕಿ, ಬಿಸಿನೀರು
ಹಾಂ.
ಮುಗಿಯುವವರೆಗೆ.
ಅರಿಶಿನ ಎಲ್ಲ ಹಾಕಿ.
ನಾವು ಜಾಸ್ತಿ ನಾನ್ ವೆಜ್ ತಿನ್ನಬಾರ್ದು, ಹೀಟ್ ಆಗ್ತದೆ ನೋಡಿ ಬಾಪಿ.
ಅದು ನಾವೇ ಹೇಳಿದ್ದು.
ಪಲ್ಲೆ ಟ್ರೈ ಮನ್ಪುಲೆ ಒಂಜಿ.
ಹ್ಞೂ, ಇದನ್ನೆಲ್ಲರೂ ನಿಮ್ಮ ನಿಮ್ಮ ಅಮ್ಮನ ಹತ್ರ, ನಿಮ್ಮ ನಿಮ್ಮ ಹೆಂಡತಿ ಹತ್ರ ಟ್ರೈ ಮಾಡಿ, ಗಂಡನಿಗೆ ಬಡಿಸಿಕೊಡಿ.
ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರೂ ಇವಳ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ನೋಡಿ, ರೆಡಿಯಾಗಿದೆ ಪೊಕ್ಲ ರೊಟ್ಟಿ. ತುಂಬ ಆಗಿತ್ತು, ಎಲ್ಲ ತಿಂದು ಖಾಲಿ ಮಾಡಿದರು. ಇನ್ನು ನಾನು ಮತ್ತು ಅತ್ತೆ ತಿನ್ನಲಿಕ್ಕೆ ಬಾಕಿದ್ದೇವೆ. ತಿಂಡಿ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿ ಆಗ್ತದೆ. ಒಂದೇ ಒಂದು ಸಲ ಟ್ರೈ ಮಾಡಿ ಮನೆಯಲ್ಲಿ. ನೋಡಿ, ತುಂಬ ಸಾಫ್ಟಾಗಿದೆ ರೊಟ್ಟಿ. ಅದಕ್ಕೆ ಕೋಳಿ ಸಾರಿದ್ದರೆ ತುಂಬಾ ಚೆನ್ನಾಗಿ ಆಗ್ತದೆ ರೊಟ್ಟಿ. ನಾನಿವತ್ತು ಕಾಲಿಫ್ಲವರ್ ಮಾಡಿದ್ದೇನೆ.
ಪಾಪ ಪಾಪ
ನೋಡಿ, ತುಂಬಾ ಸೂಪರ್ ಆಗ್ತದೆ. ಒಂದು ಸಲ ಟ್ರೈ ಮಾಡಿ ನೀವು. ಹ್ಞೂ, ಪಲ್ಲೆ ದಾದಣ್ಣ.
ದಾದ ಉಂಟು.
ಮತ್ತೆ
ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಅಲ್ಲಿ ಬೆಲ್ ಐಕನ್ ಒತ್ತಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲೊಂದು ಗಂಟೆ ಉಂಟು, ಅದನ್ನು ಒತ್ತಿ.
ಎಲ್ಲರೂ ಮನೆಯಲ್ಲಿ ಟ್ರೈ ಮಾಡಿ.
ಎಲ್ಲರೂ ಮನೆಯಲ್ಲಿ ಟ್ರೈ ಮಾಡಿ,
ಹ್ಮ್.
ಸಬ್ಸ್ಕ್ರೈಬ್ ಮಾಡಿ.
ನನ್ನ ಅತ್ತೆ ಫುಲ್ ಬೆವರಿ ಬಚ್ಚಿ ಹೋಗಿದ್ದಾರೆ ಈಗ.
ಕಮೆಂಟ್ ಕಮೆಂಟ್ ಮಾಡಿ.
ನಿಮಗೆ ನಿಮಗೆ ಗೊತ್ತೇ ಏ ರೇಷ್ಮೆ, ಎಲ್ಲಿಯಾದರೂ ಗೊತ್ತಾಗ್ಲಿಲ್ಲ ಅಂತ ಹೇಳಿದರೆ ನನ್ನ ಅಮ್ಮನ ಕರೀರಿ, ತಿಂಡಿ ಮಾಡಿ ಕೊಡ್ತಾರೆ. ಹ್ಮ್
ಹೋಮ್ ಸರ್ವಿಸ್ ಉಂಟಾ ಇವ್ರದ್ದು, ನಿಮ್ಮಮ್ಮಂದು?
ಹ್ಮ್ ಹ್ಮ್ ಅವರೇ ಕರ್ಕೊಂಡು ಹೋಗಿ ಕರ್ಕೊಂಡು ಬರಬೇಕು.
ನಮ್ಮಮ್ಮಂದು ಸಹ, ನನ್ನಮ್ಮಂದು ಸಹ. ಅಮ್ಮ ವಿಡಿಯೋ ಮಾಡ್ತಾ ಇದ್ದಾರೆ.
ಮತ್ತೆ ಇದು ಏ ಒಂದೆರಡು ಸಾವಿರ ರೂಪಾಯಿ ಕೊಟ್ಟರೆ ಆಯ್ತು ಅಷ್ಟೇ, ಬೇರೆ ಎಂತಿಲ್ಲ.
ಅದಕ್ಕಿಂತ ಅವರು ತಂದು ತಿನ್ಬೋದು ಹೋಟ್ಲಿಂದ.
ಹ್ಮ್. ಅಲ್ಲ ಇವ್ರೆ.
ಅಲ್ಲ, ನನ್ನಮ್ಮನಿಗೆ ಸಿಗ್ಬೇಕು.
ಓಕೆ ಫ್ರೆಂಡ್ಸ್, ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೇನೆ. ನಮ್ಮ ಪೋಕುಳ ರೊಟ್ಟಿ ಎಲ್ಲರೂ ಮನೆಯಲ್ಲಿ ಟ್ರೈ ಮಾಡಿ ಒಂದ್ಸಲ, ತುಂಬಾ ಟೇಸ್ಟಿಯಾಗಿ ಬರ್ತದೆ.
ಹ್ಮ್ ಹ್ಮ್
ಈಸಿಯಾಗಿ ಮಾಡ್ಬೋದು.
ಹ್ಮ್.
ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಓಕೆ, ಬಾಯ್ ಬಾಯ್.
ಅದನ್ನು ಈಸಿಯಾಗಿ ಮಾಡ್ಬೋದು.